ನಮಸ್ಕಾರ ವೀಕ್ಷಕರೇ, ನಿಮ್ಮ ನೆಚ್ಚಿನ ಪಬ್ಲಿಕ್ ವಾಯ್ಸ್ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ರುದ್ರಗೌಡ ಪಾಟೀಲ್. ರಾಜ್ಯ ರೈತ ಸಂಘದಿಂದ ಹೆಸರು ಕಾಳು ಬೆಂಬಲ ಬೆಲೆ ಘೋಷಣೆಗೆ ಎರಡನೇ ಬಾರಿಗೆ ಖಂಡಿಸಿ ಜಿಲ್ಲಾಧಿಕಾರಿಗೆ ಮನವಿ. ಹೌದು ವೀಕ್ಷಕರೇ, ಕೊಪ್ಪಳ ಜಿಲ್ಲಾದ್ಯಂತ ರೈತರು ಸಾವಿರಾರು ಹೆಕ್ಟೇರ್ ಪ್ರದೇಶದಲ್ಲಿ ಹೆಸರು ಕಾಳು ಬೆಳೆದಿದ್ದು, ಅಳಿ ಉಳಿದ ಹೆಸರು ಬೆಳೆಗೆ ಹತ್ತು ಸಾವಿರ ರೂಪಾಯಿಯಂತೆ ಹೆಸರು ಬೆಳೆಗೆ ಬೆಂಬಲ ಬೆಲೆ ಘೋಷಿಸುವಂತೆ ಎರಡನೇ ಬಾರಿ ಒತ್ತಾಯಿಸಿದರು. ಎಸ್ ವೀಕ್ಷಕರೇ, ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೋಳೂರಿವರು ಖಂಡಿಸಿ ಕೊಪ್ಪಳ ಅಪಾರ ಜಿಲ್ಲಾಧಿಕಾರಿಯಾದಂಥ ಸಿದ್ದರಾಮೇಶ್ವರ ಹಾಗೂ ಜಂಟಿ ನಿರ್ದೇಶಕ ಅಧಿಕಾರಿಗಳಾದ ರುದ್ರೇಶಪ್ಪ ಇವರ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು.
ಆಲ್ರೆಡಿ ಇವಾಗಲೇ ಹೆಸರು ಕಾಳು ಮೇಲೆ ಹತ್ತೊಂಬತ್ತು ಹೆಸರು ಕಾಳು ಮೇಲೆ ಘೋಷಣೆ ಮಾಡಂತೇಳಿ ಬರ್ದು ನಾವು ಕಳಿಸಿದ್ದೀವಿ.
ಈ ಸಂದರ್ಭದಲ್ಲಿ ಶಶಿಧರ್ ಮಾದಿನೂರ್, ನಾಗಪ್ಪ ಹಾಗೂ ಇನ್ನಿತರರು ನೆರವೇರಿದ್ದರು.
ಆದರೆ ಇನ್ನೊಂದು ಹದಿನೈದು ನಿಮಿಷ ತಡೆ ಜಿಲ್ಲಾ ಜಂಟಿ ನಿರ್ದೇಶಕರ ಕಚೇರಿಯಲ್ಲಿ ಜಿಲ್ಲಾ ಇವ್ರು ಏನೈತಿ ಅದಕ್ಕೆ ಇಲ್ಲಿ ಚರ್ಚೆ ಆಗಲಿ ಅಂತ ಒತ್ತ- ಒತ್ತಡ ಆತಂತ ಒತ್ತಡದ ಪ್ರಕಾರ.
ನಾವು ಖರೀದಿ ಕೇಂದ್ರ ಚ ಜಲ್ದಿ ಚಾಲೂ ಮಾಡಿದ್ರೆ ರೈತರು ಉಳ್ಕೊಂತೀವಿ. ಇರ್ಲಿಲ್ಲ ಅಂದ್ರೆ ಖಾಸಗಿ ಕೇಂದ್ರಕ್ಕೆ ಹಾಕ್ತಾರೆ. ಈ ರೇಟ್ ಇಲ್ಲ ಪಾಟ್ ಇಲ್ಲ, ಹಾಕಕ್ಕೆ ಮುಗ್ಗಕ್ಕೆ ತೊಗೊಂತಾರೆ ಅವರು. ಈಗ ರೈತರು ಯಾಕೆ ಉಳಿಬೇಕು? ಜಲ್ದಿ ನೀವು ಶೀಘ್ರದಲ್ಲಿ ಖರೀದಿ ಕೇಂದ್ರ ಚಾಲೂ ಮಾಡ್ಬೇಕು. ಇಷ್ಟ ಮನವಿ ನಮ್ದು. ತಮ್ಮ ಹೆಸರು? ನಮ್ಮ ಹೆಸರು ನಾಗಪ್ಪ ಅಸೂಟಿ.
ಈಗ ಕೊಪ್ಪಳ ಜಿಲ್ಲೆಯಲ್ಲಿ ಆ, ಪೂ- ಮುಂಗಾರಿನಲ್ಲಿ ಪೂರ್ವ ಮುಂಗಾರಿನಲ್ಲಿ ಸುಮಾರು ಹದಿನೆಂಟು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ನಮ್ಮಲ್ಲಿ ಹೆಸರು ಬೆಳೆ ಬಂದಿದೆ. ವಿಶೇಷವಾಗಿ ಆ, ಯಲಬುರ್ಗಾ, ಕುಕನೂರು ಭಾಗದಲ್ಲಿ ಮತ್ತು ಕೊಪ್ಪಳದಲ್ಲಿ ಅಳವಂಡಿ ಭಾಗದಲ್ಲಿ ಈಗ ಹೆಸರು ಬೆಳೆದಾರೆ. ಈಗ ನಾವು ಈಗ ಕಳೆದ ಆ, ತಿಂಗಳು ಮನೆ ಜಿಲ್ಲಾಧಿಕಾರಿ ಅಧ್ಯಕ್ಷತೆಯಲ್ಲಿ ಸಭೆ ಮಾಡಿ ಈಗ minimum support price M S P, ಅದು ಬೆಂಬಲ ಬೆಲೆ ಯೋಜನೆಯಲ್ಲಿ ಖರೀದಿ ಮಾಡಲಿಕ್ಕೆ ಈಗಾಗಲೇ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಲಾಗಿದೆ. ಎಂಟು ಸಾವಿರದ ಒಂದು ನೂರು ರೂಪಾಯಿ ಪರ್ ಕ್ವಿಂಟಲ್ಗೆ ಸರ್ಕಾರ ಬೆಂಬಲ ಬೆಲೆ ನಿಗದಿ ಮಾಡಿದೆ. ಇನ್ನು ಒಂದು ವಾರದಿಂದ ಹತ್ತು ದಿವಸದಲ್ಲಿ ನಾವು ಬೆಂಬಲ ಬೆಲೆ ಖರೀದಿ ಕೇಂದ್ರಗಳನ್ನು ಸ್ಥಾಪನೆ ಮಾಡ್ತೀವಿ ಮಾರ್ಕೆಟಿಂಗ್ ಫೆಡರೇಷನ್ ಮೂಲಕ. ನಾನು ರೈತ ಬಾಂಧವರಿಗೆ ವಿನಂತಿ ಮಾಡ್ತೀನಿ, ಮಿಷನ್ ಹಾರ್ವೆಸ್ಟ್ ಮಾಡಿದ್ರು ಸಹ ಸ್ವಲ್ಪ ನೀಟಾಗಿ, ಅಂದ್ರೆ ಮಾಯಿಶ್ಚರ್ ಹನ್ನೆರಡು ಪರ್ಸೆಂಟ್ ಬೇಕಂತಾರೆ ಅವರು. ಅಂದ್ರೆ ಅದಕ್ಕೋಸ್ಕರ ಕ್ಲೀನಾಗಿ ಒಣಗಿಸಿ ಸ್ವಲ್ಪ ಇಟ್ಕೊಂಡ್ರೆ ಅದು ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡಿ, ಆಮೇಲೆ ಬೆಳೆ ಸಮೀಕ್ಷೆ ಕಡ್ಡಾಯ. ಅದಕ್ಕೆ ಬೆಳೆ ಸಮೀಕ್ಷೆ ಯಾರು ಮಾಡಿದಾರೆ ಅವ್ರು ಮಾತ್ರ ಖರೀದಿ ಮಾಡೋಕೆ ಅವಕಾಶ ಇದೆ. ಅದಕ್ಕೆ ಈಗಾಗಲೇ ಬೆಳೆ ಸಮೀಕ್ಷೆ ಮಾಡಿದ್ವಿ. ಅದು ಇನ್ನೊಂದ್ಸರಿ ತಾವು ಏನೋ ಸ- ಪರಿಶೀಲನೆ ಮಾಡ್ಕೊಂಡು, ಬೆಳೆ ಸಮೀಕ್ಷೆ ಆಗಿಲ್ಲ ಅಂದ್ರೆ ಇನ್ನೂ ಎರಡು ಟೈಮ್ ಇದೆ, ಬೆಳೆ ಸಮೀಕ್ಷೆ ಮಾಡ್ಕೊಂಡು ಮಾಡಿದ್ರೆ ಅದನ್ನು ಖರೀದಿ ಕೇಂದ್ರ ಸ್ಥಾಪನೆ ಮಾಡಿ ಖರೀದಿ ಮಾಡಲಿಕ್ಕೆ ಈಗಾಗಲೇ ಸ ಜಿಲ್ಲಾಡಳಿತ ಕ್ರಮ ಕೈಗೊಂಡಿದೆ.
ಈಗಾಗಲೇ ಪ್ರಸ್ತಾವನೆ ಕಳಿಸಿರಿ?
ಪ್ರಸ್ತಾವನೆ ಕಳಿಸಿದ್ವಿ. ಪ್ರಸ್ತಾವನೆ ಕಳಿಸಿ ಹದಿನೈದು ದಿವಸ ಆಯ್ತು. ಈ ಒಂದು ವಾರದಲ್ಲಿ ಬರುತ್ತೆ. ಬಂದ ತಕ್ಷಣ ನಾವು ಮಾರ್ಕೆಟಿಂಗ್ ಫೆಡರೇಷನ್ ಮೂಲಕ.
ಈಗ ಆಲ್ರೆಡಿ ರೈತರು ಕೆಲವೊಬ್ರು ಹೊಡೆ ಮಾರ್ಕೆಟಿಂಗ್ ಕಳ್ಸಾಕತ್ತಾರ ಆದಷ್ಟು ನೀವು
ಇಲ್ಲ, ಅದಕ್ಕೆ ಆ ರೈತರು ಮಾರ್ಕೆಟಿಗೆ ಕಳ್ಸೋದು ಬೇಡ. ಜಾ- ಜಾಸ್ತಿ ರೇಟ್ ಸಿಕ್ಕರೆ ಕಳಿಸ್ಲಿ.
ಹಾಂ.
ಈಗ ಕೇಂದ್ರ ಸರ್ಕಾರ ನಮ್ದೇನು ಮಾರ್ಗಸೂಚಿ ಇದೆ, ಈಗ ಶೇಕಡ ಎಪ್- ಇಪ್ಪತ್ತೈದರ ಹತ್ರ ಸರ್ಕಾರ ಖರೀದಿ ಮಾಡ್ಬೇಕಂತಿದೆ. ಬಟ್ ಉಳಿದಿದ್ದನ್ನು ಖರೀದಿ ಮಾಡಬಾರ್ದಂತಿಲ್ಲ. ಮ- ಒಂದು ಉದ್ದೇಶ ಏನಪ್ಪ, ನಾವು ಸರ್ಕಾರ ಖರೀದಿ ಮಾಡಿದ್ರೆ ಮಾರ್ಕೆಟ್ ರೇಟ್ ಆಟೋಮೆಟಿಕ್ ಜಾಸ್ತಿ ಆಗುತ್ತೆ. ಅದು ಮೇನ್ ಉದ್ದೇಶ. ಅಲ್ಲಿ ಜಾಸ್ತಿ ಆದ್ರೆ ಕೊಡೋದೇನು ತಪ್ಪೇನಿಲ್ಲ. ನಾವು ಅಲ್ಲಿ ಕೊಡಬಾರ್ದು ಅಂತ ಹೇಳ್ತಿಲ್ಲ. ಬಟ್ ಇಲ್ಲಿ ಕೊಡಿ, ಅಲ್ಲೂ ಕೊಡಿ. ಬಟ್ ನಾವು ರೈತರ ಖರೀದಿ ಕೇಂದ್ರ ಅಂತೂ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ. ಇಲ್ಲೇ ಕೊಡೋದು ಒಳ್ಳೇದು.
ಶೀಘ್ರದಲ್ಲಿ ಆಗುತ್ತೆ ಆಗುತ್ತೆ ಹಾ ರುದ್ರೇಶಪ್ಪ ಅಂತೇಳಿ, ಜಂಟಿ ಕೃಷಿ ನಿರ್ದೇಶಕ, ಕೊಪ್ಪಳ.
ತಮ್ಮ ಹೆಸರು ಸರ್?